Hi friends, ನಮಸ್ಕಾರ ಎಲ್ಲರಿಗೂ. ದುರ್ಗಾ ಚಾನಲ್ಗೆ ಸ್ವಾಗತ. ಇವತ್ತು ಒಂದು ಇನ್ಸ್ಟಂಟ್ ಗ್ಲೋ ಕೊಡುವಂಥ ಒಂದು ಮನೆಯಲ್ಲೇ ಒಂದು ಹತ್ತು ರೂಪಾಯಿಯಲ್ಲಿ ನಾವು ಫೇಶಿಯಲನ್ನು ಮಾಡ್ಕೋಬೋದು. ಆ ರೀತಿಯಾಗಿರುವಂಥ ಒಂದು ಫೇಶಿಯಲನ್ನು ನಾನು ನಿಮಗೆ ತೋರಿಸ್ಕೊಡ್ತಾ ಇದ್ದೀನಿ. ಅರ್ಜೆಂಟಾಗಿ ಎಲ್ಲಾದರೂ ಹೋಗ್ಬೇಕಾಗಿರ್ತೈತಿ, ಮದುವೆಗಂತ ಹೋಗ್ಬೇಕಾಗಿರ್ತೈತಿ. ಮದುವೆಗಂದ್ರೆ ಒಂದು ಸ್ವಲ್ಪ ಮೊದಲೇ ನಮಗೆ ಗೊತ್ತಿರ್ತೈತಿ, ನಾವು ಪ್ರಿಪೇರ್ ಆಗಿರ್ತೀವಿ. ಆದ್ರೆ ಇದ್ದಕ್ಕಿದ್ದಾಗ ಯಾರಾದರೂ ಒಂದು ಕಾರ್ಯಕ್ರಮ ಐತಿ ಬರ್ರಿ ಅಂತ ಅಂತಂದ್ರೆ ನಾವು ಯಾವುದಕ್ಕೂ ಪ್ರಿಪೇರ್ ಆಗಿರಂಗಿಲ್ಲ. ಅವಾಗ ನಮ್ಗೆ ಪಾರ್ಲರ್ಗೆ ಹೋಗಿ ಫೇಶಿಯಲ್ ಮಾಡ್ಸ್ಕೊಂಬರಕ್ಕೆ ಟೈಮ್ ಇರಂಗಿಲ್ಲ. ಅವಾಗ ನಾವು ಏನು ಮಾಡ್ಬೇಕಪ್ಪ ಅಂತ ಅಂದ್ರೆ ಈ ಒಂದು ಫೇಶಿಯಲನ್ನು ನೀವು ಮನ್ಯಾಗ ಮಾಡ್ಕೊಂಡು ನೋಡ್ರಿ. ಇನ್ನೊಂದು ಸರ್ತಿ ಅರ್ಜೆಂಟಾಗಿ ಯಾವುದಾದ್ರೂ ಕಾರ್ಯಕ್ರಮ ಬಂದೈತಿಪ್ಪ, ಎಲ್ಲಾದ್ರೂ ಫಂಕ್ಷನ್ಗೆ ಹೋಗ್ಬೇಕು ಅಂತ ಅಂದ್ರೆ ಬರೀ ಒಂದು ಅರ್ಧ ಗಂಟೆಯಲ್ಲಿ ನೀವು ಮನೆಯಲ್ಲೇನ ಫಟಾಫಟ್ ಅಂತ ಹೇಳಂದು ಈ ಒಂದು ಫೇಶಿಯಲನ್ನು ಮಾಡಿಕೊಂಡು ಮುಗಿಸ್ಕೋಬೋದು. ನಾನಿವತ್ತು ಫೇಶಿಯಲ್ ಮಾಡಿ ತೋರಿಸ್ತಿರೋದು ಈ ಒಂದು ಪೌಂಡ್ಸ್ ಕೋಲ್ಡ್ ಕ್ರೀಮಿಂದ. ಒಂದು ಎರಡು ಡಬ್ಬ ತಗೊಂಡು ತೊಗೊಂಡು ಬಂದಿದ್ದೆ ನಾನು. ಎರಡು ಡಬ್ಬ ಅಂತಂದರೆ ಒಂದು ಡಬ್ಬ ಒಂದು ಸರ್ತಿ ಮಾಡಿ ನೋಡಿದೆ, ಫೇಶಿಯಲ್ ಮಾಡಿ ನೋಡಿದಾಗ ಭಾಳನ ಚೆನ್ನಾಗಿ ನನಗೆ ಇದು ರಿಸಲ್ಟ್ ಕೊಡ್ತದಕ್ಕೋಸ್ಕರ ನಿಮ್ಮ ಜೊತೆಗೆ ಇದನ್ನ ಶೇರ್ ಮಾಡ್ಕೊಂಡ್ರಾತಂತ ಹೇಳಂದು ಇವತ್ತು ಈ ಫೇಶಿಯಲ್ನ ಮಾಡಿ ತೋರಿಸಿದ್ದೀನಿ. ನಿಮಗೆ ಇದು ಇದೇ ಕೋಲ್ಡ್ ಕ್ರೀಮ್ ಬೇಕಂತ ಏನಿಲ್ಲ. ನಿಮ್ಮ ಮನೆಯೊಳಗೆ ನೀವು ಯಾವುದನ್ನು ಯೂಸ್ ಮಾಡ್ತೀರಿ, ನೀವು ಯಾವುದಾದ್ರೂ ಮಾಯ್ಶ್ಚರೈಸರ್ ಯೂಸ್ ಯೂಸ್ ಮಾಡಲಿ ಅಥವಾ ಕ್ರೀಮ್, ಕೋಲ್ಡ್ ಕ್ರೀಮ್ ಅಂತ ಅಂತ ಯೂಸ್ ಮಾಡ್ತಿರ್ತಾರಲ್ಲ, ಪೌಂಡ್ಸ್ ಆದರೂ ಆಗಲಿ ಮತ್ತು ಮಾಯ್ಶ್ಚರೈಸರ್ ಆದರೂ ಆಗಲಿ, ಯಾವುದಾದ್ರೂ ಒಟ್ಟು ನೀವು ಅದನ್ನ ಯೂಸ್ ಮಾಡ್ತಿರ್ಬೇಕು. ಅದೊಂದು ಒಂದು ಮಾಯ್ಶ್ಚರೈಸರ್ ಅಂತೂ ಎಲ್ಲರೂ ಯೂಸ್ ಮಾಡೇ ಮಾಡ್ತೀರಿ. ಈಗ ಮಾಯ್ಸ್ ಮಾಯ್ಶ್ಚರೈಸರ್ ಇದ್ದರೂ ಸಾಕು ನಿಮಗೆ. ಅದರಿಂದ ನೀವು ಈ ಒಂದು ಫೇಶಿಯಲನ್ನು ಮಾಡ್ಕೋಬೋದು. ಹಂಗೆ ನಾನು ಏನು ಹಾಕ್ತೀನೋ ಇಂಗ್ರೀಡಿಯೆಂಟ್ಸ್ ಅದೆಲ್ಲ ನಿಮ್ಗೆ ಅದು ಸೇಮ್ ಆಗೇ ಇರುತ್ತೆ. ಆದ್ರೆ ಇದು ನಾರ್ಮಲ್ ಸ್ಕಿನ್ನು, ಡ್ರೈ ಸ್ಕಿನ್ನು ಎಲ್ಲರಿಗೂ ಬರುತ್ತೆ. ಮತ್ತು ಗಂಡು ಮಕ್ಕಳು ಹೆಣ್ಮಕ್ಳು ಎಲ್ಲರೂ ಈ ಒಂದು ಈ ಒಂದು ಫೇಶಿಯಲನ್ನು ಮಾಡ್ಕೋಬೋದು. ಮತ್ತು ಎಲ್ಲ ಏಜಿನವರು ಈ ಒಂದು ಫೇಶಿಯಲನ್ನು ಮಾಡ್ಕೋಬೋದು. ಹೆಂಗೆ ಮಾಡೋದಂತ ಹೇಳೋದು ತೋರಿಸ್ತೀನಿ ನಾನು. ಭಾಳನೇ ಗ್ಲೋ ಕೊಡ್ತಾ ನಮ್ಮ ಫೇಶಿಯಲ್. ನಾವು ಏನೋ ಪಾರ್ಲರಿಗೆ ಹೋಗಿ ಫೇಶಿಯಲ್ ಮಾಡಿಸ್ಕೊಂಡ್ರೆ ಅಷ್ಟು ನಮ್ಗೆ ಗ್ಲೋ ಬರೋಂಗಿಲ್ಲ. ಈ ಒಂದು ಕ್ರೀಮನ್ನು ನೀವು ಯೂಸ್ ಮಾಡಿ ನೋಡಿರಿ, ಭಾಳನೇ ಚೆನ್ನಾಗಿ ನಮ್ಗೆ ಇನ್ಸ್ಟೆಂಟಾಗಿ ಗ್ಲೋ ಕೊಡುತ್ತಾ. ಇನ್ಮೇಲೆ ಎಲ್ಲಾದರೂ ಕಾರ್ಯಕ್ರಮಕ್ಕೆ ಅರ್ಜೆಂಟಾಗಿ ಕರೆದು ಕರೆದ್ರು ಅಂತ ಅಂದ್ರೆ ಯಾವುದೇ ರೀತಿ ಟೆನ್ಷನ್ ಇಲ್ದಂಗೆ ಮನ್ಯಾಗ ರೆಡಿಯಾಗಿ ನಾವು ಫೇಶಿಯಲ್ ಮಾಡಿಕೊಂಡು ನಾವು ಕಾರ್ಯಕ್ರಮಕ್ಕೆ ಹೋಗ್ಬೋದು. ಬರ್ರಿ, ಈ ಒಂದು ಫೇಶಿಯಲನ್ನು ಯಾವ ರೀತಿ ಮಾಡೋದು ಅಂತ ಹೇಳಿ ತೋರಿಸ್ತೀನಿ. ಯಾಕಂದ್ರೆ ಜಾಸ್ತಿ ಮಾತಾಡ್ತೀರಿ ಅಂತ ಹೇಳೋದು ಕಮೆಂಟ್ಸ್ ಬರ್ತಾವೆ, ಬೇಡ. ಅದಕ್ಕನ ಈಗ ಯಾವ ರೀತಿ ನಾವು ಫೇಶಿಯಲನ್ನು ಮಾಡ್ಕೋಬೋದು, ಅದು ಹತ್ತು ರೂಪಾಯಲ್ಲಿ ಅಂತ ಅಂದ್ರಲ್ಲ, ಬರ್ರಿ ಹೆಂಗೆ ಮಾಡೋದು ಅಂತ ಹೇಳೋದು ತೋರಿಸ್ತೀನಿ. ಖಡಾಖಂಡಿತವಾಗಿ ಹತ್ತೇ ರೂಪಾಯಲ್ಲಿ ನಾವು ಫೇಶಿಯಲನ್ನು ಮಾಡ್ಕೊತೀವಿ ಫ್ರೆಂಡ್ಸ್. ಬರ್ರಿ ನೋಡೋಣ ಹೆಂಗೆ ಮಾಡೋದಂತ ಹೇಳಂದು. ನಾನಿಲ್ಲಿ ತೊಗೊಂಡಿರುವಂಥದ್ದು ಪೌಂಡ್ಸ್ ಕೋಲ್ಡ್ ಕ್ರೀಮ್ ಅಂತ ತೊಗೊಂಡಿದ್ದೀನಿ. ನಾನು ಆವಾಗಲೇ ನಿಮಗೆ ಹೇಳ್ದಂಗೆ ನಿಮ್ಮ ಮನ್ಯಾಗ ಈ ಕ್ರೀಮನ್ನು ಯೂಸ್ ಮಾಡ್ತೀನಿ ಅಂದ್ರೆ ಇದನ್ನು ಯೂಸ್ ಮಾಡ್ಬೋದು, ಇಲ್ಲ ಅಂದ್ರೆ ನೀವು ಮನೇಲಿ ಇರುವಂಥ ಒಂದು ಮಾಯ್ಶ್ಚರೈಸರ್ನ ನೀವು ಯೂಸ್ ಮಾಡಬಹುದು. ಮತ್ತು ನಾನು ಹತ್ತೇ ರೂಪಾಯಲ್ಲಿ ಅಂತ ಅಂತ ಹೇಳಿದೆ. ಹತ್ತು ರೂಪಾಯಿ ನಾ ನಾನು ಕೊಟ್ಟು ತೊಗೊಂಬಂದಿರೋದು ಡಬ್ಬ ಹತ್ತು ರೂಪಾಯಿ. ಮತ್ತು ಅದು ಅದಕ್ಕೆ ಬೇಕಾಗಿರುವಂಥ ಇಂಗ್ರೀಡಿಯೆಂಟ್ಸ್ ಎಲ್ಲ ಮನ್ಯಾಗ ಇರೋದ್ರಿಂದ ನಾನು ಹತ್ತು ರೂಪಾಯಲ್ಲಿ ಫೇಶಿಯಲ್ ಅಂತ ಹೇಳಿದ್ದೀನಿ. ಮತ್ತು ಇದಕ್ಕೆಲ್ಲ ಇಂಗ್ರೀಡಿಯೆಂಟ್ಸ್ ಸಹ ದುಡ್ಡು ಕೊಡೋಂಗಿಲ್ಲ ಅಂತ ಅಂತ ಹೇಳೋದು ಕಮೆಂಟ್ ಹಾಕಕ್ಕೆ ಹೋಗ್ಬೇಡ್ರಿ. ಇದಕ್ಕೆ ನೋಡ್ರಿ, ನಾನೀಗ ಒಂದು ಸ್ಪೂನಷ್ಟು ನಾನು ಈ ಕೋಲ್ಡ್ ಕ್ರೀಮನ್ನು ತೊಗೊಂಡಿದ್ದೀನಿ, ಪೌಂಡ್ಸ್ ಕೋಲ್ಡ್ ಕ್ರೀಮು. ಮತ್ತು ಅದ್ರ ಜೊತೆಗೆ ಹಾಲು, ಸ್ವಲ್ಪ ಹಾಲು ತೊಗೊಂಡಿದ್ದೀನಿ. ಹಾಲನ್ನು ಮತ್ತು ಕ್ರೀಮು ಎರಡನ್ನೂ ಚೆನ್ನಾಗಿ ನಾನು ಮಿಕ್ಸ್ ಮಾಡಿಕೊಂಡು ಇಲ್ಲಿ ಕ್ಲೆನ್ಸ್ ಮಾಡ್ಕೊಂಡು ಹೋಗ್ತೀನಿ.
ಮುಖ ಅಷ್ಟೇ ಅಲ್ಲ, ನಾವು ಕತ್ತಿಗೂ ನಾವು ಒಂದು ಸ್ವಲ್ಪ ಗಮನ ಕೊಡಬೇಕಾಗತ್ತೆ. ಯಾಕಂದರೆ ನಾವು ಮುಖಕ್ಕಷ್ಟೇ ನಾವು ಇಲ್ಲಿ ಫೇಶಿಯಲ್ ಮಾಡಿದ್ವಿ ಅಂದರೆ ನಾವು ಕುತ್ತಿಗೆ ಭಾಗ ನಮ್ಗೆ ಕಪ್ಪಾಗಿ ಕಾಣಿಸುತ್ತೆ. ಅದಕ್ಕೋಸ್ಕರ ಕುತ್ತಿಗೆಗೂ ನಾವು ಗಮನ ಕೊಟ್ಟು ಕರೆಕ್ಟಾಗಿ ಕುತ್ತಿಗೆ, ಮುಖ, ಆಮೇಲೆ ಕಣ್ಣು ಕೆಳ ಕೆಳಗೆ ಕಣ್ಣಿನ ಸುತ್ತ ರೆಪ್ಪೆ ಇರುತ್ತಲ್ಲ, ಅಲ್ಲಿ ಎಲ್ಲ ಕಡೆಯೂ ನಾವು ಚೆನ್ನಾಗಿ ಮಸಾಜ್ ಮಾಡ್ಬೇಕಾಗತ್ತೆ. ಇಲ್ಲಿ ಮಸಾಜ್ ಮಾಡಿದಾಗ ಅಂದರೆ ಇದು ಕ್ಲೆನ್ಸಿಂಗ್ ಮಾಡೋದು. ಮಸಾಜ್ ಅಂದರೆ ನಾವು ಕ್ಲೆನ್ಸ್ ಮಾಡ್ತಾಯಿದ್ದೀವಿ. ಆಮೇಲೆ ಈ ರೀತಿಯಾಗಿ ನಾವು ಒಂದು ಸ್ವಲ್ಪ ಮಸಾಜ್ ಮಾಡ್ತಾ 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 ಹೋಗ್ಬೇಕಂದ್ರೆ ನಮಗೊಂದು ಸ್ಕಿನ್ನು ಗ್ಲೋ ಬರುತ್ತೆ. ಆಮೇಲೆ ನಮ್ಮ ಸ್ಕಿನ್ನು ಒಂದು ಫೇಶಿಯಲಿಗೆ ರೆಡಿ ಆಗುತ್ತೆ ಅಂತ ಅಂತ ಹೇಳ್ಬೋದು. ಅಷ್ಟು ಚೆನ್ನಾಗಿ ಈ ಒಂದು ಕ್ರೀಮು ಮತ್ತು ಹಾಲು ನಮ್ಗೆ ಕ್ಲೆನ್ಸಿಂಗ್ ಮಾಡ್ತೈತಿ. ಮತ್ತು ಇನ್ನೂ ಒಂದು ಇಲ್ಲ ಹೇಳೋದು ನಾನು ನಿಮಗೆ ಮರ್ತೆ, ನೀವು ಏನಾದರೂ ಆಯಿಲಿ ಸ್ಕಿನ್ ಅವ್ರು ಇದ್ದಿದ್ದು ಇದ್ರೆ ಅದಕ್ಕೆ ನೀವು ಜೆಲ್ ಬೇಸ್ ಇರುತ್ತಲ್ಲ, ಜೆಲ್ ಬರ್ ಇರುತ್ತಲ್ಲ, ಆ ರೀತಿಯಾಗಿರುವಂಥ ಒಂದು ಮಾಯ್ಶ್ಚರೈಸರು ಅಥವಾ ಕ್ರೀಮನ್ನು ತೊಗೊಂಡ್ರೆ ಸಾಕು. ನೀವೆಲ್ಲ ಆಯಿಲಿ ಸ್ಕಿನ್ ಇದ್ದವ್ರು ಏನು ಮಾಡ್ಬೋದು ಅಂತ ಅಂದ್ರೆ, ಇದು ಡ್ರೈ ಸ್ಕಿನ್ನು ನಾರ್ಮಲ್ ಸ್ಕಿನ್ ಅವ್ರಿಗಿಂತೂ ಒಳ್ಳೆ ಒಂದು ಕ್ರೀಮ್ ಅಂತ ಹೇಳ್ಬೋದು. ಮನ್ಯಾಗ ನಾವು ಮಾಯ್ಶ್ಚರೈಸರ್ ಅದನ್ನ ಯೂಸ್ ಮಾಡ್ತೀವಲ್ಲ ಅದು. ಈಗ ನಾವು ಆಯಿಲಿ ಸ್ಕಿನ್ ಇದ್ದವ್ರು ಏನು ಮಾಡಬೇಕು ಅಂತ ಅಂದ್ರೆ ಅದೇ ಜೆಲ್ ಬೇಸ್ ಇರೋದು, ಜೆಲ್ ಇರೋವಂಥದ್ದು ನೀವು ಏನು ಯೂಸ್ ಮಾಡ್ತಿರ್ತೀರ ಅದನ್ನು ನೀವು ಕ್ರೀಮು ಅಥವಾ ಒಂದು ಮಾಯ್ಶ್ಚರೈಸರ್ನ ನೀವು ಇಲ್ಲಿ ಯೂಸ್ ಮಾಡ್ಕೋಬೋದು. ನಾವು ಹಾಕುವಂಥ ಏನು ಸಾಮಗ್ರಿ ಇರುತ್ತೋ ಅದು ಸೇಮ್ ಆಗಿ ಹಾಕ್ಕೊಂಡು ನಾವು ಇಲ್ಲಿ ಫೇಶಿಯಲನ್ನು ಮಾಡ್ಕೋಬೋದು. ನಾವು ಯಾವಾಗಲೇ ಫೇಶಿಯಲ್ ಮಾಡ್ತಿರಲಿ, ಆಮೇಲೆ ಮಸಾಜ್ ಮಾಡ್ತಿರಲಿ, ಈ ರೀತಿಯಾಗಿ ಕೆಳಗಿನಿಂದ ಮೇಲೆ ನಾವು ಒಂದು ಅಪ್ಪರ್ ಲಿಫ್ಟ್ ಅಪ್ ಲಿಫ್ಟ್ ಅಂತೀವಲ್ಲ ಹಂಗೆ ಆ ರೀತಿ ನಾವು ಚೆನ್ನಾಗಿದ್ದ ಕೆಳಗಿಂದ ಮೇಲೆ ಈ ರೀತಿ ನಾವು ಮಸಾಜ್ ಮಾಡ್ಕೋಬೇಕಾಕತಿ. ನಮಗೆ ಹೆಂಗೆ ಬೇಕಂಗೆ ಕೆಳಗೆ ಕೆಳಗೆಲ್ಲ ಒತ್ತಿ ಒತ್ತಿ ಮಾಡಿದ್ರೆ ನಮ್ಮ ಮ ಇನ್ನೂ ಸ್ವಲ್ಪ ಸ್ಕಿನ್ನು ಲೂಸ್ ಆಗುತ್ತೆ ಮತ್ತು ಕೆಳಗೆ ಇಳಿಯುವಂಥ ಚಾನ್ಸಸ್ ಇರ್ತದೆ. ಅದಕ್ಕೋಸ್ಕರ ಈ ರೀತಿಯಾಗಿ ನಾವು ಹಣೆ ಭಾಗ ಮತ್ತು ಆ ಕಡೆ ಈ ಕಡೆ ಗಲ್ಲ ಕ ಗದ್ದ ಎಲ್ಲ ಕಡೆಯೂ ಕುತ್ತಿಗೆ ಎಲ್ಲ ಕಡೆಯೂ ನಾವು ಚೆನ್ನಾಗಿ ಇಲ್ಲಿ ಕ್ಲೆನ್ಸ್ ಮಾಡ್ಕೋಬೇಕು. ಈ ರೀತಿಯಾಗಿ ನಾವು ಮಸಾಜ್ ಮಾಡೋವಾಗ್ಲೂ ಇವ ಈ ರೀತಿಯಾಗಿ ಒಂದು ಸ್ವಲ್ಪ ನಾವು ಟ್ಯಾಪ್ ಮಾಡ್ಕೋಬೇಕಾಗತ್ತೆ ಮುಖಕ್ಕಂದ್ರೆ ಒಂದು ಸ್ಕಿನ್ನಿಗೆ ಬ್ಲಡ್ ಸರ್ಕ್ಯುಲೇಷನ್ ಆಗುತ್ತೆ. ಹಾಗಾಗಿ ನಮಗೆ ಸ್ಕಿನ್ ಇನ್ನೂ ಚೆನ್ನಾಗಿ ಗ್ಲೋ ಗ್ಲೋ ಬರೋದಕ್ಕೊಂದು ಅವಕಾಶ ಆಗುತ್ತೆ. ಅದಕ್ಕೋಸ್ಕರ ಇಲ್ಲಿ ಒಂದು ನಾನು ಕ್ಲೆನ್ಸಿಂಗನ್ನು ಮಾಡಿ ಮುಗಿಸಿದ್ದೀನಿ. ಈಗ ನಾನಿಲ್ಲಿ ಸ್ಕ್ರಬ್ಬನ್ನು ಮಾಡ್ಕೊತಿದ್ದೀನಿ. ಸ್ಕ್ರಬ್ಬಿಗೆ ಏನು ಮಾಡ್ತಿದ್ದೀನಿ, ಇಲ್ಲಿ ಮತ್ತೆ ನಾನು ಕೋಲ್ಡ್ ಕ್ರೀಮನ್ನು ತೊಗೊಂಡಿದ್ದೀನಿ. ಒಂದು ಸ್ವಲ್ಪ ಕೋಲ್ಡ್ ಕ್ರೀಮು, ಅದಕ್ಕೊಂದು ಸ್ವಲ್ಪ ಸಕ್ಕರೆ. ಸಕ್ಕರೆ ಜಾಸ್ತಿ ಒರಟಾಗಿದ್ದರೆ, ಜಾಸ್ತಿ ದಪ್ಪ ಇತ್ತು ಅಂದರೆ ಒಂದು ಸ್ವಲ್ಪ ನೀವು ಪೌಡ್ರ್ ಮಾಡ್ಕೊಂಡು ಹಾಕ್ಕೋಬೋದು. ಸಣ್ಣಕೈತಿ ಅಂತಂದ್ರೆ ಹಂಗೇ ನೀವು ಹಾಕ್ಕೋಬೋದು. ಇಲ್ಲೊಂದು ಸ್ವಲ್ಪ ಸಕ್ಕರೆ ಮತ್ತು ಒಂದು ಸ್ವಲ್ಪ ಕಾಫಿ ಪೌಡ್ರ್ ಎರಡೂ ನಾನೇ ತೊಗೊಂಡಿನಿ. ಮತ್ತು ಒಂದು ಸ್ವಲ್ಪ ಕ್ರೀಮು ಅಷ್ಟನ್ನು ತೊಗೊಂಡು ನಾನು ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ಇಲ್ಲಿ ಸ್ಕ್ರಬ್ ಮಾಡ್ಕೊಳಕ್ಕೆ ರೆಡಿ ಮಾಡ್ಕೊಂಡಿನಿ. ಇಲ್ಲಿ ನಿಮಗೆ ಒಂದು ಸ್ವಲ್ಪ ಏನಾದರೂ ನಿಮ್ಗೆ ನೀ ಇದು ಸ್ಕ್ರಬ್ ಮಾಡೋವಾಗ ಏನಾದರೂ ಡ್ರೈ ಡ್ರೈ ಅನ್ನಿಸ್ತು ಅಂತಂದ್ರೆ ಒಂದು ಸ್ವಲ್ಪ ಹಾಲು ಹಾಕಿ ಹಾಲು ಹಾಕಿ ನೀವು ಮಧ್ಯಕ್ಕೆ ಒಂದು ಸ್ವಲ್ಪ ಹಾಲು ಹಾಕ್ಕೊಂತ ಇಲ್ಲಿ ಸ್ಕ್ರಬ್ಬನ್ನು ಮಾಡ್ಕೋಬೋದು. ಯಾಕಂದ್ರೆ ಇದು ಕ್ರೀಮ್ ಇರುತ್ತಲ್ಲ, ಹಾಗಾಗಿ ನಮಗೆ ಎಲ್ಲೂ ಡ್ರೈ ಅನ್ಸಂಗಿಲ್ಲ. ಆದರೂ ಒಂದೊಂದು ಸರ್ತಿ ಡ್ರೈ ಅನ್ನಿಸ್ತು ಅಂದರೆ ಈ ಕಾಫಿ ಪೌಡ್ರು ಪೌಡ್ರು ಮತ್ತು ಸಕ್ಕರೆ ಪುಡಿ ಇರೋದ್ರಿಂದ ನಿಮಗೇನಾದರೂ ಡ್ರೈ ಅನ್ನಿಸ್ತು ಅಂದರೆ ಸ್ವಲ್ಪ ಸ್ವಲ್ಪ ಹಾಲು ಹಾಕ್ಕೊಂಡು ನಾವಿಲ್ಲಿ ಮಸಾಜನ್ನು ಮಾಡ್ಕೋಬೋದು. ಚೆನ್ನಾಗಿ ಈ ಏನದು ವೈಟ್ ಹೆಡ್ಸು, ಬ್ಲ್ಯಾಕ್ ಹೆಡ್ಸು ಮತ್ತು ಆ ಕಡೆ ಈ ಕಡೆ ತುಟಿ ಪಕ್ಕ ಮೇಲೆ, ತುಟಿ ಮೇಲೆ, ಗದ್ದ ಎಲ್ಲ ಕಡೆ ನಮಗೆ ಎಲ್ಲೆಲ್ಲ ಮೇಲೆ ಕಪ್ಪು ಕಪ್ಪದಾಗಿ ಎಲ್ಲೈತೆ ಅಲ್ಲೊಂದು ಸ್ವಲ್ಪ ಲಕ್ಷ್ಯ ಜಾಸ್ತಿ ಕೊಟ್ಟು ಚೆನ್ನಾಗಿ ನಾವು ಮಸಾಜು ಮಾಡಬೇಕಾಗತ್ತೆ. ಇಷ್ಟನ್ನು ನಾನು ಹೇಳಲೇಬೇಕಾಗತ್ತೆ. ಹೇಳಿದ್ದಂಗೆ ಹಂಗೆ ನಾನು ಮುಗಿಸ್ಕೊಂಡು ಹೋಗಕ್ಕೆ ಬರೋಂಗಿಲ್ಲ. ಯಾಕಂದ್ರೆ ನಾವು ತುಟಿನೂ ಇಲ್ಲಿ ಬಿಡೋಂಗಿಲ್ಲ, ತುಟಿಗೂ ಸಹಿತ ನಾವು ಸ್ಕ್ರಬ್ ಮಾಡಬೇಕಾಗತ್ತೆ. ಚೆನ್ನಾಗಿ ಕತ್ತು, ಕುತ್ತಿಗೆ ಭಾಗ ಎಲ್ಲ ಕಡೆ ನಾವು ಚೆನ್ನಾಗಿ ಇದನ್ನ ಸ್ಕ್ರಬ್ ಮಾಡ್ಕೊಂಡು ಆದ ನಂತರ ನಾವು ಇದನ್ನ ಒಂದು ಸ್ವಲ್ಪ ತೊಳಿಬೇಕಾಗತ್ತೆ. ನಾವು ಏನದು ಫಸ್ಟಿಗೆ ಮಸಾಜ್ ಮಾಡಿದ್ವಿ ನಾವು, ಏನದು ಕ್ಲೆನ್ಸ್ ಮಾಡಿದ್ವಿ ನಾವು, ಮುಖ ತೊಳಿಲಿಲ್ಲ. ಹಾಗೆ ಅದ್ರ ಮೇಲೇ ನಾನಿಲ್ಲಿ ಸ್ಕ್ರಬ್ ಮಾಡ್ಕೊಂಡು ಹೋಗ್ತೀನಿ. ಈಗ ನಾನು ನೆಕ್ಸ್ಟು ಒಂದು ಸ್ವಲ್ಪ ಮುಖನ ಹಂಗೆ ಒಂದು ಸ್ವಲ್ಪ ತೊಳ್ಕೊಂಬರ್ತೀನಿ. ಇಲ್ಲ ಅಂದ್ರೆ ಒಂದು ಹಸಿ ಬಟ್ಟೆ ತೊಗೊಂಡು ನೀವು ಅದನ್ನ ಒರೆಸ್ಕೊಂಡ್ರು ಸಾಕು. ನೋಡಿರಿ, ಒಂದು ಸ್ವಲ್ಪ ಡ್ರೈ ಅನ್ಸಾಕುಂತ ಹಾಗಾಗಿ ಒಂದು ಸ್ವಲ್ಪ ಹಾಲು ಹಚ್ಕೊಂಡೆ ನಾನು. ಒಂದು ಸ್ವಲ್ಪ ಹಾಲು ಮತ್ತು ಅದ್ರ ಜೊತೆಗೆ ಕಾಫಿ ಪೌಡ್ರು, ಸಕ್ಕರೆ ಮಿಕ್ಸ್ ಕ್ರೀಮು ಮಿಕ್ಸ್ ಮಾಡಿದ್ನಲ್ಲ, ಅದನ್ನು ಇನ್ನೊಂದು ಸ್ವಲ್ಪ ತೊಗೊಂಡು ನಾನು ಮುಖಕ್ಕೆ ಮಸಾಜ್ ಮಾಡ್ತಾ ಬರ್ತಾಯಿದ್ದೀನಿ. ಅಂದ್ರೆ ಇಲ್ಲಿ ಯಾವುದೇ ರೀತಿ ನಾನು ಜಾಸ್ತಿ ಎಡಿಟ್ ಮಾಡೋಕ್ಕೆ ಹೋಗಿಲ್ಲ, ಕರೆಕ್ಟಾಗಿ ಇದು ಹೆಂಗೈತೆ ಹಂಗೆ ನಾನು ವೀಡಿಯೋ ಹಾಕಿದ್ದೀನಿ. ಹಾಗಾಗಿ ಕರೆಕ್ಟಾಗಿ ನಿಮಗೆ ಗೊತ್ತಾಗಲಿ ಅಂತ ಹೇಳಂದು ನಾನು ನಿಮ್ಗೆ ಹಾಗೆ ಹಾಕಿದ್ದೀನಿ. ಜಾಸ್ತಿ ಇಲ್ಲಿ ಎಡಿಟ್ ಮಾಡೋದು ಅದನ್ನೇ ಇದು ಮಾಡೋದು ಮಾಡೋಕ್ಕೆ ಹೋಗಿಲ್ಲ. ನೋಡ್ರಿ, ಕಾಫಿ ಪೌಡ್ರು, ಸಕ್ಕರೆ ಮತ್ತು ಕ್ರೀಮ್ ಇಷ್ಟು ನಾವು ಇಲ್ಲಿ ಸ್ಕ್ರಬ್ಬಿಗೋಸ್ಕರ ತೊಗೊಂಡಿದ್ದೀವಿ. ಚೆನ್ನಾಗಿ ನಾವು ಸ್ಕ್ರಬ್ ಮಾಡೋದು ಹೆಂಗೆ ಅಂತ ಹೇಳಂದು ಗೊತ್ತಿದ್ದಿದ್ದೇ ಐತಿ. ಪಾರ್ಲರ್ನ್ಯಾಗ ಫೇಶಿಯಲ್ ಮಾಡಿಸ್ಕೊಳೋರ್ಗಂತೂ ನಾವು ಹೇಳಿ ಹೇಳೋದೇ ಬೇಕಾಗಿಲ್ಲ. ಎಷ್ಟು ಚೆನ್ನಾಗಿ ಬೇಕಿದ್ರು ಅಷ್ಟು ಚೆನ್ನಾಗಿ ನೀವು ಸ್ಕ್ರಬ್ಬನ್ನು ಮಾಡ್ಕೋಬೋದು. ಬಹಳ ಹೊತ್ತು ಏನು ಮಾಡೋದು ಬೇಕಾಗಿಲ್ಲ ಫ್ರೆಂಡ್ಸ್. ಒಂದು ಎರಡು ನಿಮ್ ಎರಡರಿಂದ ಮೂರು ನಿಮಿಷ ನೀವು ಸ್ಕ್ರಬ್ ಮಾಡಿದರೂ ಸಾಕು. ನಾವು ಜಾಸ್ತಿ ಫೋರ್ಸ್ ಹಾಕಿನೂ ನೀವು ಸ್ಕ್ರಬ್ ಮಾಡೋಕೆ ಹೋಗ್ಬೇಡ್ರಿ. ಇಷ್ಟು ಮಾಡ್ಕೊಂಡು ಆದಮೇಲೆ ನಾನು ನೋಡಲಿ ಒಂದು ಸ್ವಲ್ಪ ಹಾಗೆ ಒಂದು ಸ್ವಲ್ಪ ಮುಖ ತೊಳ್ಕೊಂಬಂದೀನಿ ಅಂದ್ರೆ ಒಂದು ಸ್ವಲ್ಪ ಸಕ್ಕರೆ ಎಲ್ಲ ಇರುತ್ತಲ್ಲ ಅದು ಹೋಗಲಿ ಅಂದ್ರೆ ನೋಡಿ ಈಗಾಗಲೇ ನಿಮಗೆ ಕಾಣಿಸ್ತಿರ್ಬೋದು ಸ್ಕಿನ್ ಎಷ್ಟು ಚೆನ್ನಾಗಿ ನಂದು ಗ್ಲೋ ಕಾಣಿಸಾಕುಂತಿದೆ ಅಂತ ಹೇಳಂದು ಇಷ್ಟರೊಳಗೆ ನಿಮಗೆ ಗೊತ್ತಾಗ್ಬೋದು. ಇನ್ನೂ ನಮ್ಮದು ಎರಡು ಸ್ಟೆಪ್ ಐತೆ ಫ್ರೆಂಡ್ಸ್. ಈಗ ಬರೀ ನಮ್ಗೆ ಕ್ಲೆನ್ಸ್ ಮಾಡಿದ್ದೀನಿ ನಾನು ಮತ್ತು ಸ್ಕ್ರಬ್ ಮಾಡಿದ್ದೀನಿ. ನೋಡಿರಿ ಎಷ್ಟು ಕುತ್ತಿಗೆ ಭಾಗ ಒರೆಸೋವಾಗ ನಿಮಗೆ ಕಾಣಿಸ್ತೈತಿ, ಅಲ್ಲಿ ಎಷ್ಟು ಶೈನಿಂಗ್ ಕಾಣಿಸ್ತೈತಿ ಅಂತ ಅಂದೇಳಂದು. ಈಗ ನಾನು ಇನ್ನೂ ಒಂದಿಲ್ಲಿ ಮಸಾಜ್ ಮಾಡೋದಕ್ಕೆ ನಾನು ಕ್ರೀಮನ್ನು ರೆಡಿ ಮಾಡ್ಕೊಳಕುಂತೀನಿ. ಮತ್ತು ನಾನಿಲ್ಲಿ ಕೋಲ್ಡ್ ಕ್ರೀಮು ಪೌಡ್ಸ್ ಕೋಲ್ಡ್ ಕ್ರೀಮನ್ನು ತೊಗೊಂಡಿದ್ದೀನಿ, ಒಂದು ಸ್ವಲ್ಪ ಗ್ಲಿಸರಿನ್ ಹಾಕ್ಕೊಂಡಿದ್ದೀನಿ, ಹಾಗೆ ಒಂದು ಸ್ವಲ್ಪ ಬಾದಾಮಿ ಎಣ್ಣೆ ಬಾದಾಮಿ ಆಯಿಲನ್ನು ತೊಗೊಂಡಿದ್ದೀನಿ. ನೀವು ಬಾದಾಮಿ ಆಯಿಲ್ ಇಲ್ಲ ಅಂತ ಅಂದರೆ ನೀವು ಕೊಬ್ಬರಿ ಎಣ್ಣೆ ಅಥವಾ ವಿಟಮಿನ್ ಇ ಕ್ಯಾಪ್ಸೂಲ್ಸು ಹಾಕ್ಕೊಂಡ್ರು ನಡಿತೈತಿ. ಮತ್ತು ಸ್ವಲ್ಪ ಗ್ಲಿ ಗ್ಲಿಸರಿನು ಬಾದಾಮಿ ಎಣ್ಣೆ ನಾನು ಹಾಕ್ಕೊಂಡು ಇಲ್ಲಿ ಮತ್ತು ಕ್ರೀಮ್ ಜೊತೆಗೆ ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ನಾನಿಲ್ಲಿ ಮಸಾಜ್ ಮಾಡ್ಕೊಳಕ್ಕೆ ರೆಡಿ ಮಾಡ್ಕೊಂಡಿದ್ದೀನಿ. ಚೆನ್ನಾಗಿ ಮಸಾಜ್ ಮಾಡ್ಬೇಕು. ನಾವು ಎಷ್ಟು ಮಸಾಜ್ ಮಾಡ್ತೀವೋ ಈ ಟೈಮಲ್ಲಂತೂ ನೀವು ಎಷ್ಟು ಮೆಸ ಮಸಾಜ್ ಮಾಡ್ತೀರೋ ಅಷ್ಟು ನಮಗೆ ಸ್ಕಿನ್ನು ಗ್ಲೋ ಕೊಡುತ್ತೆ ಮತ್ತು ಚೆನ್ನಾಗಾಗುತ್ತೆ ಸ್ಕಿನ್ನು. ನಾವು ನಿಜ ಹೇಳ್ಬೇಕಂದ್ರೆ ಫೇಶಿಯಲ್ ಮಾಡಿಸ್ಕೊಂಡ್ರು ಸಹಿತ ನಾವು ಪಾರ್ಲರ್ಗೆ ಹೋಗಿ ಮೈ ಫೇಶಿಯಲ್ ಮಾಡಿಸ್ಕೊಂಡ್ರು ಸಹಿತ ನಮ್ಗೆ ಇಷ್ಟು ಚೆನ್ನಾಗಿ ಗ್ಲೋ ಬರುತ್ತಿಲ್ಲ ಗೊತ್ತಿಲ್ಲ, ಅಷ್ಟು ಚೆನ್ನಾಗಿ ನಮಗೆ ಗ್ಲೋ ಬರುತ್ತೆ. ಆಮೇಲೆ ಇದು ಯಾವುದೇ ರೀತಿ ಈಗ ಕ್ರೀಮ್ ಹಾಕ್ತೀವಲ್ಲ ಅಷ್ಟೇ ಸ್ಮೂತಾಗಿರುತ್ತೆ. ಆಮೇಲೆ ಎಲ್ಲೂ ಡ್ರೈ ಆಗಂಗಿಲ್ಲ ನಮ್ಮ ಸ್ಕಿನ್ನು. ನಾವು ಸ್ಕ್ರಬ್ ಮಾಡಿದಾಗ ಏನಾಗುತ್ತೆ, ನಮಗೆ ಸ್ಕಿನ್ನು ಡ್ರೈ ಆದಂಗೆ ಆಗುತ್ತೆ. ಆದರೆ ಇಲ್ಲಿ ಯಾವುದೇ ರೀತಿ ಡ್ರೈ ಆಗಂಗಿಲ್ಲ, ಮಾಯ್ಶ್ಚರ್ ಮಾಯ್ಶ್ಚರ್ ಆಗೇ ಇರುತ್ತೆ ಮುಖ. ಅಷ್ಟು ಚೆನ್ನಾಗಿ ನಮಗೆ ಸ್ಕಿನ್ನು ಒಂದು ಹೊಳಪು ಬರುತ್ತೆ, ಆಮೇಲೆ ಶೈನ್ ಆಗುತ್ತೆ, ಗ್ಲೋ ಬರುತ್ತೆ. ಇನ್ನೂ ಏನು ಬೇಕು ನಮಗೆ ಫೇಶಿಯಲ್ ಮಾಡಿದಾಗ, ಇದ್ರಿಗಿಂತ ಹೆಚ್ಚಿಗೆ ಏನು ನಾವು ಇದನ್ನು ಮಾಡೋಕ್ಕಾಗುತ್ತೆ. ಅಷ್ಟು ಚೆನ್ನಾಗಿ ನಮಗಿಲ್ಲಿ ಒಂದು ಫೇಶಿಯಲ್ ನಮಗೆ ನಾವು ಮಾಡ್ಕೋಬೋದು. ಇದನ್ನು ನೀವು ಚೆನ್ನಾಗಿ ನಾವು ಇದು ತೋರಿಸ್ತಿದ್ದೀನಲ್ಲ ಈ ರೀತಿ ನಾವು ಇದನ್ನ ಕೆಳಗಿನಿಂದ ಮೇಲೆ ನಾವು ಮಸಾಜ್ ಮಾಡ್ತಾ ಹೋಗ್ಬೇಕಾಕತಿ. ನಾವು ಫಸ್ಟಿಗೆ ಕ್ಲೆನ್ಸ್ ಮಾಡೋವಾಗ್ಲೂ ಸ್ವಲ್ಪ ಮಸಾಜ್ ಮಾಡಿರ್ತೀವಿ, ಈಗ ಮಸಾಜ್ ಮಾಡೋ ಟೈಮಲ್ಲಂತೂ ಇನ್ನೂ ಚೆನ್ನಾಗಿ ನಾವು ಮಸಾಜನ್ನು ಮಾಡ್ಬೇಕಾಕತಿಲ್ಲ. ಈ ರೀತಿ ಮೇಲೆ ಕೆಳಗಿನಿಂದ ಮೇಲೆ ನಾವು ಮಸಾಜನ್ನು ಮಾಡ್ಬೇಕು. ಆಮೇಲೆ ಎಲ್ಲೆಲ್ಲಿ ನಮಗೆ ಪಾಯಿಂಟ್ಸ್ ಅಂತ ಇರ್ತಾವಲ್ಲ, ನೀವು ಫೇಶಿಯಲ್ ಮಾಡಿಸ್ಕೊಂಡಿದ್ರೆ ನಿಮಗೆ ಪಕ್ಕಾ ಗೊತ್ತಾಗುತ್ತೆ, ಪಾಯಿಂಟ್ಸ್ ಅಂತ ಇರ್ತಾವಲ್ಲ ಅಲ್ಲಿ ಒಂದು ಸ್ವಲ್ಪ ಪ್ರೆಷರನ್ನು ನಾವು ಕೊಡಬೇಕಾಕತಿ. ಈ ರೀತಿಯಾಗಿ ನೋಡಿರಿ, ಈಗಾಗಲೇ ನಿಮ್ಗೆ ಗೊತ್ತಾಗುಂತೈತಿ ನನ್ನ ಸ್ಕಿನ್ ಎಷ್ಟು ಚೆನ್ನಾಗಿ ಕಾಣಿಸಾಗುಂತೈತಿ ಅಂತ ಅಂದೇಳಂದು.
ಈ ರೀತಿ ನೀವು ಈ ಮಸಾಜನ್ನು ಮಾಡಿಕೊಂಡು ಮುಗಿಸ್ಕೋರಿ. ಇದನ್ನು ನೀವು ತೊಳೆಯೋ ಅವಶ್ಯಕತೆ ಇಲ್ಲ. ಮತ್ತು ಮತ್ತು ಇದ್ರ ಮೇಲೆ ನಾನೊಂದು ಪ್ಯಾಕ್ ಹಾಕೋದನ್ನು ತೋರಿಸ್ತೀನಿ. ಅದನ್ನು ಭಾಳನೇ ಈಸಿ ಐತಿ. ಭಾಳನೇ ಮನೆಯಾಗಿರುವಂಥ ಒಂದು ಇಂಗ್ರೀಡಿಯೆಂಟ್ಸಿಂದ ನೀವು ಪ್ಯಾಕನ್ನು ಮಾಡ್ಕೋಬೋದು. ನಾವಿಲ್ಲಿ ಎಷ್ಟು ಚೆನ್ನಾಗಿ ನಾವು ಮಸಾಜ್ ಮಾಡ್ತೀವೋ ಅಷ್ಟು ಚೆನ್ನಾಗಿ ನಮಗೆ ಸ್ಕಿನ್ನು ಗ್ಲೋ ಕೊಡುತ್ತಾ, ಮತ್ತು ಎಷ್ಟು ಕ್ರೀಮನ್ನು ನೀವು ಕ್ವಾಂಟಿಟಿನ ಎಷ್ಟು ಜಾಸ್ತಿ ಹಾಕ್ತೀರೋ ಅಷ್ಟು ಚೆನ್ನಾಗಿ ನಿಮಗಿದು ಸ್ಕಿನ್ನು ಗ್ಲೋ ಬರುತ್ತೆ. ಮತ್ತು ನೋಡಿರಿ, ನಾನು ಟ್ಯಾಪ್ ಅವಾಗ್ಲೂ ಮಸಾಜ್ ಮಾಡುವಾಗಲೂ ನಾನು ಟ್ಯಾಪ್ ಮಾಡಿದೆ, ಮತ್ತು ಕ್ಲೆನ್ಸಿಂಗ್ ಮಾಡೋವಾಗ್ಲೂ ನಾನು ಟ್ಯಾಪ್ ಮಾಡಿದೆ. ಈ ರೀತಿಯಾಗಿ ಟ್ಯಾಪ್ ಮಾಡಿದಾಗ ನಮ್ಗೆ ಸ್ಕಿನ್ನು ಬ್ಲಡ್ ಸರ್ಕ್ಯುಲೇಷನ್ ಆಗುತ್ತೆ. ಅದಕ್ಕೋಸ್ಕರ ಸ್ವಲ್ಪ ಟ್ಯಾಪ್ ಮಾಡಿ ನೀವು ಮುಖಕ್ಕೆಲ್ಲ ಚೆನ್ನಾಗಿ ಎಲ್ಲ ಕಡೆಯೂ ಟ್ಯಾಪ್ ಮಾಡಿ ಈಗ ನೀವು ಫೇಸ್ ಪ್ಯಾಕನ್ನು ಹಾಕೋಕೆ ರೆಡಿ ಮಾಡ್ಕೋಬೋದು. ಇಲ್ಲಿ ನಾನು ಮತ್ತೆ ಅದೇ ಕೋಲ್ಡ್ ಕ್ರೀಮನ್ನು ತೊಗೊಂಡಿದ್ದೀನಿ. ಒಂದು ಸ್ಪೂನಷ್ಟು ಸ್ವಲ್ಪ ತೊಗೊಂಡು ಇದಕ್ಕೆ ನಾನಿಲ್ಲಿ ದಾಸವಾಳ ಹೂವಿನ ಪೌಡ್ರ್ ತೊಗೊಂಡಿದ್ದೀನಿ ನಾನಿಲ್ಲಿ. ನೀವು ದಾಸವಾಳ ಹೂ ಪೌಡ್ರ್ ಇರಲಿಲ್ಲ ಅಂತಂದರೆ, ಹೂವಿನ ಪೌಡ್ರ್ ಇರಲಿಲ್ಲ ಅಂತಂದ್ರೆ ಮನ್ಯಾಗ ಕಡಲೆ ಹಿಟ್ಟು, ಇಲ್ಲ ಅಂದ್ರೆ ಮುಲೇಟಿ ಪೌಡ್ರು, ಇದ್ರ ಇದ್ರ ಬದಲಾಗಿ ಮುಲ್ತಾನಿ ಮಿಟ್ಟಿ, ಈ ಮೂರು ಬಗ್ಗೆ ಮೂರಲ್ಲಿ ಯಾವುದನ್ನಾದರೂ ನೀವು ಹಾಕೋಬೋದು. ಕಡಲೆ ಹಿಟ್ಟಂತೂ ಪ್ರತಿಯೊಬ್ಬರ ಮನ್ಯಾಗೂ ಕಡಲೆ ಮೂವತ್ತರಿಗಿಂತ ಜಾಸ್ತಿ ಏಜ್ ಆಗೈತಿ ಅಂತ ಅನ್ನೋರು ಈ ಒಂದು ಸ್ವಲ್ಪ ದಾಸವಾಳ ಪೌಡ್ರು ಹಾಕ್ಕೊಳೋದು ಒಳ್ಳೇದು ಅಂತ ಅನಿಸುತ್ತೆ. ಯಾಕಂದ್ರೆ ನಮ್ಮ ಸ್ಕಿನ್ ಒಳಗಿರುವಂಥ ರಿಂಕಲ್ಸು, ಆಮೇಲೆ ಫೈನ್ ಲೈನ್ಸು ಅದೆಲ್ಲ ಹೋಗೋದಕ್ಕೆ ಒಂದು ಸಹಾಯ ಮಾಡ್ತೈತಿ. ಮತ್ತು ಮುಲೇಟಿ ಪೌಡ್ರ್ ಏನೈತಿ ಅದನ್ನು ನಮ್ಮ ಸ್ಕಿನ್ನಲ್ಲಿರುವಂಥ ಒಂದು ಕಪ್ಪು ಕಲೆಗಳನ್ನ, ಬಂಗು ಪಿಗ್ ಏನೈತಿ ಅದನ್ನೆಲ್ಲಾನು ಕಡಿಮೆ ಮಾಡೋದಕ್ಕೆ ಅದು ಸಹಾಯ ಮಾಡ್ತೈತಿ. ಅದಕ್ಕೋಸ್ಕರ ಮುಲೇಟಿ ಪೌಡ್ರು ಇಲ್ಲ ಅಂದ್ರೆ ನೀವು ಈ ದಾಸವಾಳ ಪೌಡ್ರು ಅಥವಾ ಕಡಲೆ ಹಿಟ್ಟು ಇಷ್ಟನ್ನು ಹಾಕ್ಕೊಂಡ್ರೆ ನಿಮ್ಗೆ ಚೆನ್ನಾಗಿರ್ತೈತಿ. ಮತ್ತು ಇನ್ನೂ ಏನು ಅಂದ ಅಂದ್ರೆ ಇದ್ರೊಳಗೆ ಮೊಸರು ಅಥವಾ ಹಾಲು ಎರಡರಲ್ಲಿ ಒಂದು ಯಾವುದಾದ್ರೂ ನೀವು ಹಾಕ್ಕೊಂಡು ನೀವು ಇದನ್ನ ಫೇಸ್ ಪ್ಯಾಕ್ ಹಾಕ್ಕೋಬೋದು. ನಾನಿಲ್ಲಿ ಹಾಲು ಹಾಕ್ಕೊಂಡು ಫೇಸ್ ಪ್ಯಾಕನ್ನು ಹಾಕ್ಕೊಂಡಿದ್ದೀನಿ. ನೀವು ಇದಕ್ಕೆ ಕ್ರೀಮು ಮತ್ತು ನಾ ದಾಸವಾಳ ಪೌಡ್ರು ಅಥವಾ ಬೇರೆ ಯಾವುದಾದ್ರೂ ಪೌಡ್ರು, ಮೊಸರು ಅಥವಾ ಹಾಲು ಇಷ್ಟನ್ನು ಹಾಕ್ಕೊಂಡು ನೀವು ಇದನ್ನ ಫೇಸ್ ಪ್ಯಾಕನ್ನು ಹಾಕ್ಕೊಂಡು ಕ್ಲೀನ್ ಮಾಡ್ಕೋಬೋದು. ಹತ್ತು ನಿಮಿಷ ಬಿಟ್ಟರೆ ಸಾಕು. ಹತ್ತು ನಿಮಿಷದ ನಂತರ, ಯಾಕಂದರೆ ಇದು ಒಣಗಂಗಿಲ್ಲ, ನಮ್ಗೆ ಮಾಯ್ಶ್ಚರ್ ಕ್ರೀಮ್ ಹಾಕಿರ್ತೀವಲ್ಲ ನಾವು, ಹಾಗಾಗಿ ಒಣಗಂಗಿಲ್ಲ. ನಾವು ಒಣಗೋ ಮಟ್ಟ ಬಿಡೋ ಅವಶ್ಯಕತೆ ಇಲ್ಲ. ಒಂದು ಹತ್ತು ನಿಮಿಷ ಬಿಟ್ಟು ನಾನು ಮುಖ ತೊಳ್ಕೊಂಬಂದಿದ್ದೀನಿ. ನೋಡ್ಬೋದು, ನಾನು ಫಸ್ಟಿಗೆ ಫೇಶಿಯಲ್ ಮಾಡೋಕ್ಕೂ ಮೊದಲು ನನ್ನ ಮುಖ ನೋಡ್ರಿ ನೀವು, ಈಗ ನೋಡ್ರಿ ಎಷ್ಟೊಂದು ಗ್ಲೋ ಕಾಣಿಸ್ತೈತೆ ನನ್ನ ಮುಖದಲ್ಲಿ. ಅದಕ್ಕೋಸ್ಕರ ಈ ಒಂದು ಫೇಶಿಯಲನ್ನು ನೀವು ಮನ್ಯಾಗ ಮಾಡ್ಕೋರಿ. ಬರೀ ಮನೇಲಿ ಇರುವಂಥ ಇಂಗ್ರೀಡಿಯೆಂಟ್ಸಿಂದ, ಕ್ರೀಮು ಅಥವಾ ಮಾಯ್ಶ್ಚರೈಸರಿಂದ ನಾವೊಂದು ಫೇಶಿಯಲನ್ನು ಮಾಡ್ಕೊಂಡಿದ್ದೀನಿ. ಇಲ್ಲಿ ಬಹಳನೇ ಚೆನ್ನಾಗಿರುವಂಥ ಫೇಶಿಯಲ್ಲು ಮತ್ತು ಸ್ಕಿನ್ನು ಗ್ಲೋ ಆಗುತ್ತಾ ಮತ್ತು ಶೈನ್ ಆಗುತ್ತಾ ನಮ್ಮ ಸ್ಕಿನ್ನು. ಯಾವುದೇ ರೀತಿ ಭಯ ಇಲ್ಲದೇ ಈ ಒಂದು ಫೇಶಿಯಲನ್ನು ನೀವು ಮನೆಯಾಗ ಮಾಡ್ಕೋಬೋದು. ನಾನಿಲ್ಲಿ ಜಾಸ್ತಿ ಹೇಳೋದು ಏನು ಬೇಕಾಗಿಲ್ಲ. ನೀವು ಈ ಒಂದು ನನ್ನ ಸ್ಕಿನ್ನನ್ನು ನೋಡಿದ್ರೆ ಗೊತ್ತಾಗುತ್ತೆ ಇದು ಈ ಫೇಶಿಯಲ್ ರಿಸಲ್ಟ್ ಏನೈತಿ ಅಂತ ಅಂತ ಹೇಳಂದು. ವಿಡಿಯೋ ಇಷ್ಟ ಆದ್ರೆ ದಯವಿಟ್ಟು ದಯವಿಟ್ಟು ಒಂದು ಲೈಕ್ ಮಾಡಿರಿ, ಹಂಗೆ ಶೇರ್ ಮಾಡಿರಿ, ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಹಾಕೋದನ್ನು ಮರಿಬೇಡಿ ಫ್ರೆಂಡ್ಸ್. ಪೂರ್ತಿ ವಿಡಿಯೋ ನೋಡಿ ಸಪೋರ್ಟ್ ಮಾಡಿರಿ ಅಂತ ಹೇಳಂದು ರಿಕ್ವೆಸ್ಟ್ ಮಾಡ್ಕೊತೀನಿ. ದಯವಿಟ್ಟು ದಯವಿಟ್ಟು ನನಗೆ ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನ ತಿಳಿಸ್ರಿ ಅಂತ ಅಂತ ಹೇಳಂದು ರಿಕ್ವೆಸ್ಟ್ ಮಾಡ್ಕೊತೀನಿ. ಮತ್ತೆ ಮುಂದೆ ಒಂದು ಒಳ್ಳೆ ವಿಡಿಯೋದೊಂದಿಗೆ ಬರ್ತೀನಿ ನಾನು. ಅಲ್ಲಿವರೆಗೂ ಬಾಯ್ ಫ್ರೆಂಡ್ಸ್, ಬಾಯ್.